ಅಕಟ ಪಾಂಡು ಮಹೀಶ ವಿಷಕನ್ನಿಕೆಯ ನೆನ್ನನು ಮುಟ್ಟಿದೈ, ಬೇಡ ಕಟ ಕೆಡಿಸದಿರೆನ್ನೆನೆ ತಾನರಿಯನೆ ಹದನ. ಪ್ರಕಟ ಕುರುಕುಲ ತಿಲಕರಿ ಬಾಲಕರ ನಾರಿಗೆ ಕೊಟ್ಟೆ, ತನ್ನೊಡನ ಕಟ ಮುನಿದೈ ಮಾತನಾಡೆಂದೊರಲಿದಳು ಮಾದ್ರಿ. ಅಯ್ಯೋ ಪಾಂಡು ಮಹಾರಾಜನೇ, ವಿಷಕನ್ಯೆಯಾದ ನನ್ನನ್ನು ಮುಟ್ಟಿದೆ, ನನಗೆ ಗೊತ್ತಿರಲಿಲ್ಲವೇ? ಬೇಡ ಕೆಡಿಸಬೇಡೆಂದು ಹೇಳಲಿಲ್ಲವೇ? ಕುರುವಂಶ ತಿಲಕರಾದ ಐವರು ಮಕ್ಕಳನ್ನು ಯಾರಿಗೆ ಕೊಟ್ಟು ಹೋದೆ? ಅಯ್ಯೋ, ನನ್ನ ಮೇಲೆ ಸಿಟ್ಟಾದೆಯಾ? ಮಾತನಾಡು ಎಂದು ಮಾದ್ರಿಯು ವರಲಿದಳು. ಏನಿದೆತ್ತಣ ರಭಸ ಮಾದ್ರಿ ಮಾನಿನಿಯೋ ಹಾರಾಯ ನಾವೆಡೆ ಹಾನಿ ಹಿರಿದುಂಟರಿವೆನಂಗ ಸ್ಫುರಿತ ಶಕುನದಲ್ಲಿ. ಏನು ಮಾರಿಯೋ ಶಿವ ಶಿವ ಎನ್ನುತ್ತಾನಿ ತಂಬಿನಿ ಗಾಢಗತಿಯಲಿ ಕಾನನದೊಳೈ ತಂದಳಕ್ಕೆಯ ಸರದ ಬಳಿಬಿಡಿದು. ಕುಂತಿಯು, ಇದೇನು, ಯಾವ ಕಡೆಯಿಂದ ಈ ಕೂಗು ಕೇಳಿಸುತ್ತಿದೆ? ವರಲಿದವಳು ಮಾದ್ರಿಯೇ? ಅಯ್ಯೋ, ಪಾಂಡು ಎಲ್ಲಿರುವನು? ನನಗುಂಟಾಗುತ್ತಿರುವ ದೇಹಸ್ಫುರಣದ ಅಪಶಕುನದಿಂದ ಬಹು ಹೆಚ್ಚಿನ ಕೇಡು ಕಾದಿದೆ ಎಂದು ತಿಳಿಯುತ್ತೇನೆ. ಯಾವ ಅಪಾಯವೋ ಶಿವಶಿವ ಎನ್ನುತ್ತಾ ಆ ಕಾಡಿನಲ್ಲಿ ಜೋರಾಗಿ ಅಳುತ್ತಾ ಅಲ್ಲಿಗೆ ಬಂದಳು. ಕಂಡಳವರಿಬ್ಬರನು ದೊಪ್ಪನೆ ದಿಂಡುಗೆಡೆದಳು. ಮೂರ್ಛೆಯಲಿ ಮರೆಗೊಂಡುದೆಚ್ಚರು ಮಾದ್ರಿಮಿಗೆ ಹಲುಬಿದಳು ಗೋಳಿಡುತ್ತಾ. ಆ ಚಂಡಿಕೆಗಳಲ್ಲಾಡೆ ಹರಿದರು ಪಾಂಡುನಂದನರೈವರೀತನ ಕಂಡು ಹಾಯೆಂದೊರಲಿ ಹೊರಳಿದರವನಿಪನ ಮೇಲೆ. ಮಾದ್ರಿ ಪಾಂಡು ಇಬ್ಬರನ್ನೂ ಕಂಡ ಕುಂತಿಯು ಮೂರ್ಛೆಗೊಂಡು ದೊಪ್ಪನೆ ನೆಲಕ್ಕೆ ಬಿದ್ದಳು. ಮಾದ್ರಿಯು ಹಲುಬುತ್ತಾ ಗೋಳಾಡುತ್ತಿದ್ದಳು. ತಲೆಯ ಚಂಡಿಕೆಗಳು ಓಲಾಡುತ್ತಿರಲು ಪಾಂಡವರೈವರೂ ಓಡಿ ಹೋಗಿ ತಂದೆಯನ್ನು ಕಂಡು ಹಾ ಎಂದು ಕೂಗಿಕೊಂಡು ಅವನ ದೇಹದ ಮೇಲೆ ಬಿದ್ದು ಹೊರಳಾಡಿದರು. ಬೊಪ್ಪದೇಸಿಗರಾದೇವೈ ಬೊಪ್ಪದೇಸಿಗರಾದೇವೈ ವಿಧಿ ತಪ್ಪಿಸಿತಲ ನಮ್ಮ ಭಾಗ್ಯವ, ಒಪ್ಪಿಸಿದೆ ನೀನಾರಿಗೆಮ್ಮನು ಪೂರ್ವಕಾಲದಲ್ಲಿ.
ಮುಪ್ಪಿನಲ್ಲಿ ನಿನಗೀ ಅವಸ್ಥೆ, ಮುಪ್ಪಿನಲ್ಲಿ ನಿನಗೀ ಅವಸ್ಥೆ ಇದೊಪ್ಪುದೇ? ಹೇರಡವಿಯಲಿ ಮಲಗಿಪ್ಪುದೇ ಕೆಂದೊರಲಿ ಮರುಗಿದರ ಕುಮಾರಕರು. ಅಪ್ಪ, ನಾವು ಅನಾಥರಾದೆವು. ನಮ್ಮ ಭಾಗ್ಯವನ್ನು ವಿಧಿಯು ಸೆಳೆದುಕೊಂಡಿತ್ತು. ನಮ್ಮನ್ನು ಯಾರಿಗೊಪ್ಪಿಸಿ ಹೋದೆ? ಈ ಮುಪ್ಪಿನಲ್ಲಿ ಅಡವಿಯಲ್ಲಿ ಹೀಗೆ ಮಲಗಿರುವುದೇಕೆ? ನಿನಗೆ ಇದು ಒಪ್ಪುತ್ತದೆಯೇ ಎಂದು ಪಾಂಡವರು ದುಃಖಿಸಿದರು.